ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ ಶ್ರೀಮಠಕ್ಕೆ ಭೇಟಿ ನೀಡಿದ ಮುಸ್ಲಿಂ ಸಮಾಜದ ಮುಖಂಡರು. bagalkot ಜಿಲ್ಲೆಯ ಇಳಕಲ್ ನಗರದ ಆರಾಧ್ಯ ದೈವ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವ ಅಂಗವಾಗಿ ನಗರದ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಪದಾಧಿಕಾರಿಗಳು ಆಗಸ್ಟ್ 18 ಸಾಯಂಕಾಲ 4 ಗಂಟೆಗೆ ಶ್ರೀಮಠಕ್ಕೆ ಭೇಟಿಯನ್ನು ನೀಡಿದರು. ಮಠದ ಗುರುಮಹಾಂತ ಶ್ರೀಗಳನ್ನು ಮುಸ್ಲಿಂ ಬಾಂಧವರು ಶಾಲು ಹೊದಿಸಿ ಸತ್ಕರಿಸಿ ಜಾತ್ರಾ ಮಹೋತ್ಸವಕ್ಕೆ ಶುಭಾಶಯಗಳನ್ನು ತಿಳಿಸಿ ಭಾವೈಕ್ಯತೆಯ ಊರಲ್ಲಿ ಕೋಮು ಸಾಮರಸ್ಯವನ್ನು ಮೆರೆದಿದ್ದಾರೆ.
ಅರ್ಥಾತ್ ವಚನ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ನಮ್ಮ ಇಳಕಲ್ ನಗರದ ಅಂಜುಮನ್ ಇಸ್ಲಾಂ ಅಧ್ಯಕ್ಷರಾದ ಅಲ್ಹಾಜ್ ಉಸ್ಮಾನ್ ಮುನಾಬಾ ಸಾಹೇಬರ ನೇತೃತ್ವದಲ್ಲಿ ಇಳಕಲ್ ಅಂಜುಮನ್ ಸಂಸ್ಥೆಯ ಎಲ್ಲ ಸದಸ್ಯರು ಹಾಗೂ ಯುವಕರು ಮತ್ತು ಗಣ್ಯಮಾನ್ಯರು ಎಲ್ಲರೂ ಕಲಿತು ಇವತ್ತು ಶ್ರೀಮಠಕ್ಕೆ ಭೇಟಿ ಕೊಟ್ಟು ಈ ಒಂದು ಶುಭ ಸಂದರ್ಭದಲ್ಲಿ ಅವರನ್ನು ಧನ್ಯವಾದ ಹೇಳಲಿಕ್ಕೆ ಹಾಗೂ ಜಾತ್ರೆಯ ಅಥವಾ ಶರಣ ಸಂಸ್ಕೃತಿ ಉತ್ಸವದ ಶುಭಾಶಯವನ್ನು ಕೋರಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಶ್ರೀಗಳು ಈ ಒಂದು ಶುಭಾಶಯಗಳನ್ನು ತಾವು ಸ್ವೀಕಾರ ಮಾಡಬೇಕಂತ ತಮ್ಮಲ್ಲಿ ನಾನು ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೇನೆ. ಕಳೆದ ಬಾರಿಯೂ ಸಹಿತ ಇದೇ ರೀತಿ ನಾವು ಶ್ರೀಮಠಕ್ಕೆ ಭೇಟಿ ಕೊಟ್ಟಾಗ ಅಡ್ಡ ಪಲ್ಲಕ್ಕಿದ್ದು ಸ್ವಲ್ಪ ಅವಸರ ಅವಸರ ಇತ್ತು. ಅದಕ್ಕೆ ಇವತ್ತು ಒಂದು ದಿವಸ ಮುಂಚೆ ನಾವು ಜಾತ್ರೆ ದಿವಸ ಬಂದು ಅಜ್ಜಾರನ್ನ ಸ್ವಲ್ಪ ಒಂದು 5 ನಿಮಿಷ ಹೆಚ್ಚಿಗೆ ದರ್ಶನ ತಗೊಂಡು ಹೋಗ್ಬೇಕಂತ ಹೇಳಿ ಒಂದು ದಿವಸ ಮುಂಚೆ ಬಂದಿದ್ದೀವಿ. ಒಂದು ವಾರ ಇಲ್ಲಿ ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ನಮ್ಮ ವಿಜಯ ಮಹಾಂತೇಶ್ ತರುಣ ಸಂಘದವರು ಅಜ್ಜರ ಒಂದು ಮಾರ್ಗದರ್ಶನದಲ್ಲಿ ಅತ್ಯಂತ ಒಳ್ಳೆ ಕೆಲಸ ಮಾಡಿ ಇಡೀ ಇಳಕಲ್ ಇವತ್ತು ಅತ್ಯಂತ ಜಗಮಗ್ ಜಗಮಗ್ ಅನ್ನಾಕತ್ತಿದೆ. ಅದರಲ್ಲಿ ವಿಶೇಷ ಏನಪ್ಪಾ ಅಂತಂತಂದ್ರೆ ನಮ್ದು ಇಳಕಲ್ ಮುತ್ಶಾ ಖಾದ್ರಿ ದರ್ಗಾಕ್ಕೂ ಹೋಗುವ ಹಾದಿ ಪೂರ್ತಿ ಲೈಟಿಂಗ್ ಮಾಡಿ ಮತ್ತು ದರ್ಗಾದ ಒಂದು ಗುಂಬದಿಗೂ ಕೂಡ ಅದ್ಭುತವಾಗಿ ಒಂದು ಲೈಟಿಂಗ್ ಮಾಡಿ ಒಂದು ಒಳ್ಳೆಯ ಸಂದೇಶವನ್ನು ಸಾರಿದ್ದಾರೆ. ಅವರಿಗೆ ನಮ್ಮ ಅಂಜುಮನ್ ಪರವಾಗಿ, ಅಂಜುಮನ್ ಅಧ್ಯಕ್ಷರಾದಂಥ ಉಸ್ಮಾನ್ ಗನಿ ಸಾಹೇಬರ ಪರವಾಗಿ ನಾನು ವಿಜಯ ಮಹಾಂತೇಶ್ ತರುಣ ಸಂಘದವರಿಗೆ ಅಜ್ಜಾರ್ ಮುಖಾಂತರ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಈಗ ಶ್ರೀ
ನೋಡಿ ಯುವಕರೇ, ಇವತ್ತು ನಮ್ಗೆ ನಮ್ಮ ದೊಡ್ಡ ಅಪ್ಪ ನೆನಪಿಗೆ ಬರ್ತಾ ಇದ್ದಾರೆ. ಭಾಳ ಮಂದಿ ನೋಡಿರ್ಬೇಕು, ಭಾಳ ಮಂದಿ ನೋಡಲಿಕ್ಕಿಲ್ಲ. ಇದೇ ಸ್ಥಾನದಲ್ಲಿ ಕುಂತು ನಾವು ಇಫ್ತಿಯಾರ್ ಕೂಟವನ್ನು ಮಾಡಿದ್ವಿ.
ಹೌದು.
ಇಫ್ತಿಯಾರ್ ಕೂಟ ಮಾಡುವಾಗ ನಮಾಜ್ ಟೈಮ್ ಆಗ್ಬಿಡ್ತು. ನಮಾಜ್ ಟೈಮ್ ಆದ್ರೂ ಏನಾಗ್ಬಿಡ್ತು, ಅಜ್ಜೋರು ಅಂದರು, ಏ ನಮಾಜ್ ಮಾಡ್ರಿ ಅಂತಂದ್ರು. ನಮಾಜ್ ಮಾಡಿ, ಏಯ್ ತೆಗೆದ್ಬಿಡ್ರಿ ಇದು, ತೆಗೆದ್ಬಿಡ್ರಿ, ಇಲ್ಲೇ ಮಾಡ್ರಿ ಅಂತಂದ್ರು. ಈಗ ನಮ್ಮ ಮಹಿಳೆಯರಿಗೆ ಆ ಹಿಂದೂ ಸಂಸ್ಕೃತಿಯ ಪರವಾಗಿ ಏನು ಗೌರವ ಏನು ಅನ್ನೋದ್ರ ಬಗ್ಗೆ ಭಾಳ ತಿಳಿದಿರಂಗಿಲ್ಲ. ಅಜ್ಜೋರ್ಲಿ ಕುಂತ್ರ ಬಂದು ಇಲ್ಲ ಕುಂತ್ಬಿಟ್ರು ಎಲ್ಲರೂ.
ಎಲ್ಲರೂ ನಾವು ಗಾಬರಿ ಆಗ್ಬಿಟ್ಟು ಅಯ್ಯೋ ಇದೇನಪ್ಪ ಅಂತೇಳಿ. ಅಜ್ಜರು ಹೇಳಿದ್ರೆ ಯಾರು ಸಂಕೋಚ ಪಡ್ಕೋಬೇಡ್ರಿ, ಇದನ್ನ ತೆಗೆದುಬಿಡ್ರಿ ಗದ್ದಿಗೆ ತೆಗೆದು ಇಲ್ಲಿ ನಮಾಜ್ ಮಾಡ್ರಿ ಅಂತಂದ್ರು. ಭಾಳಷ್ಟು ಜನರು ಅವಾಗ ಅದ್ರ ಬಗ್ಗೆ ಭಾಳಷ್ಟು ಮಂದಿ ಮಾತಾಡ್ತಾ ಮಾತಾಡಲಿ, ಇಲ್ಲಿ ದೇವರು ಒಳ್ಳೆ ಮಾಡೋದಕ್ಕೆ. ನಾವು ಹೇಳೋದಿಷ್ಟೇ, ಇವತ್ತು ನಾವು ಕೂಡಿದಂಥದ್ದು ಬಸವ ತತ್ವ ಏನೈತಲ್ಲ, ಬಸವ ತತ್ವದ ಅಣ್ಣ ಬಸವಣ್ಣವರ ವಚನಗಳನ್ನು ತಾವೆಲ್ಲರೂ ಓದಬೇಕು. ಎಷ್ಟೊಂದು ಅದರಲ್ಲಿ ಗಾಂಭೀರ್ಯತೆ ಐತೆ, ಎಷ್ಟೊಂದು ಮಾರ್ಗದರ್ಶನ ಐತೆ. ಒಂದೊಂದು ವಚನಗಳು ಇಡೀ ಮನುಷ್ಯನ ಜೀವನವನ್ನೇ ಬದಲಾಯಿಸುವಂಥ ಆ ವಚನ ಸಾಹಿತ್ಯ ಇದೆ. ಅದು ದಯವಿಟ್ಟು ಅದರಲ್ಲಿ ನಾವು ನೆನಪು ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ನಿಮ್ಮದು ಪರಂಪರೆ. ನಾವು ಹೋದರೂ ಸಹಿತ ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಪರಂಪರೆ ನಡೆಸ್ಕೊಂಡು ಬರಬೇಕು ಅನ್ನುವಂಥದ್ದು ನಾವು ಸುಮಾರು 3 ವರ್ಷಗಳಿಂದ ನಾವು ಇದು ಮಾಡ್ತಾ ಇದ್ದೀವಿ. ನಾವು ಅಜ್ಜರಲ್ಲಿ ವಿನಂತಿ ಮಾಡ್ಕೋತಾ ಇದ್ವಿ. ನಮ್ಮ ಇದ್ರದ್ದು ಸಂಗಮದ ಬಗ್ಗೆ ನಮ್ಮ ಮೌಲಾನವರು ಎರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆದ್ರೆ ತಾವು ಎರಡು ಆಶೀರ್ವಚನ ಹೇಳಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಬೇಡ್ಕೊಂಡು ನಾನು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಪರಮ ಪೂಜ್ಯ ಪರಮದಾಸು ವಿಜಯ ಮಹಾಂತ ಶಿವೇಗಳು ಹಾಗೂ ಪರಮ ಪೂಜ್ಯ ಮುರ್ತುಜಾ ಖಾದರಿಯವರು ಅವರಿಬ್ಬರನ್ನೂ ಸ್ಮರಣೆ ಮಾಡಿಕೊಳ್ಳುತ್ತಾ ಇವತ್ತು ಇಲ್ಲಿ ನೆರೆದಿರುವ ನಮ್ಮ ಎಲ್ಲ ಪೂಜ್ಯ ಸದ್ಭಕ್ತರಲ್ಲಿ ಮತ್ತು ಪರಮ ಪೂಜ್ಯ ನಮ್ಮ ಮೌಲಾನಾ ಪೂಜ್ಯ ಗುರುಗಳಲ್ಲಿ ಹಾಗೂ ಇಲ್ಲಿ ನೆರೆದಿರುವ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದಂಥ ಉಸ್ಮಾನ್ ಗನಿ ಹುಮ್ನಾಬಾದ್ ಶರಣರು ಅವರಲ್ಲಿ ಹಾಗೂ ಎಲ್ಲ ಕಮಿಟಿಯ ಸದಸ್ಯರುಗಳಲ್ಲಿ, ಬಂಧುಗಳಲ್ಲಿ ಭಕ್ತಿಯ ಶರಣು ಶರಣ, ಎಲ್ಲ ಸದ್ಭಕ್ತರಲ್ಲಿ ಭಕ್ತಿಯ ಶರಣು ಶರಣಾರ್ಥಿ. ಇವತ್ತಿನ ದಿವಸ ವಿಜಯ ಮಹಾಂತ ಶಿವಯೋಗಿಗಳು ಮತ್ತು ಮುರ್ತುಜಾ ಖಾದರಿಯವರು ಏನು ಒಂದು ಅವತ್ತಿನ ದಿವಸ ನಮಗೆ ಸೌಹಾರ್ದತೆಯ ಪಾಠವನ್ನು ಫೌಂಡೇಶನ್ ಅಂತಾರೆ ಅದಕ್ಕೆ, ಆ ಫೌಂಡೇಶನನ್ನು ಹಾಕಿಕೊಟ್ರು. ಅದಕ್ಕೆ ಇತಿಹಾಸವನ್ನು ಓದಿದವರು, ನೆನಪಿಟ್ಟವರು ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ. ಅದಕ್ಕಾಗಿ ಅವರ ನಡೆದಂಥ ನೂರಾರು ವರ್ಷಗಳ ಹಿಂದೆ ನಡೆದಂಥ ಆ ಘಟನೆಗಳೇನದವಲ್ಲ, ಆ ಘಟನೆಗಳು ಇವತ್ತಿಗೂ ಕೂಡ ನಮ್ಮ ಇಳಕಲ್ ನಗರದಲ್ಲಿ ಆ ಬಂಧುತ್ವವನ್ನು, ಬಾಂಧವ್ಯವನ್ನು ಗಟ್ಟಿಯಾಗಿರಿಸಿಕೊಂಡಿದ್ದಾವೆ. ಅದಕ್ಕೆ ಇದನ್ನು ನಾವೇನೈತಲ್ಲ, ಇವತ್ತು ಮಹಾತ್ಮರಂತ ಏನದಾರ ಅವರಲ್ಲಿ ಭಿನ್ನ ಭೇದ ಇರಂಗಿಲ್ಲ, ಯಾವತ್ತೂ ಇರಂಗಿಲ್ಲ. ನೋಡ್ರಿ, ಮಹಾಂತ ಸ್ವಾಮಿಗಳು ಒಂದು ಮನೆಯೊಳಗೆ ಇಲ್ಲಿ ಪಾದ ಪೂಜೆ ಕುಂತು ಹೋಗಿದ್ರು. ಒಂದು ಮನೆ ಮಾತಾಡಬೇಡ್ರಿ, ಸ್ವಲ್ಪ ಮಾತಾಡಬೇಡ್ರಿ. ಇಲ್ಲೇ ಒಬ್ಬರ ಮನೆ ಭಕ್ತರ ಮನ್ಯಾಗ ಪಾದ ಪೂಜೆಗೆ ಹೋಗಿದ್ರು ಅವ್ರು. ಬಂದ್ ಮಾಡಿಬಿಡ್ರಿ ಸ್ವಲ್ಪ. ಪಾದ ಪೂಜೆಗೆ ಹೋದಾಗ ಏನಾಗಿತ್ತಂದ್ರ, ಮುರ್ತುಜ ಖಾದ್ರಿ ಶರಣರು ಅಲ್ಲಿಂದ ಹಿಂಗೆ ಬಂದ್ರು. ಅವಾಗ ಮುರ್ತುಜ ಖಾದ್ರಿ ಶರಣರ ಜೊತೆಗೆ ಒಬ್ರು ಶಿಷ್ಯರಿದ್ರು. ಅವ್ರ ಶಿಷ್ಯರು ಏನಂದ್ರು, ಮಾನ್ ಸ್ವಾಮಿಗಳು ಇದ ಮನ್ಯಾಗ ಅದಾರ್ರಿ ಅಂತ ಅಂದ್ಬಿಟ್ರು ಅವ್ರು. ಓ, ಇಲ್ಲೇ ಅದಾರ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಏನಾಗಿತ್ತಂದ್ರ, ಅವ್ರಿಗೇನು ಅವ್ರ ತನ್ಮಯದಲ್ಲಿ ಇದ್ರವರು ಆ ಭಗವಂತನ ತನ್ನ ಮಾನ್ಸ್ವಾಮಿಗಳು ಇಲ್ಲೇ ಅದಾರ ಭಾಳ ಖುಷಿ. ಅವರಿಬ್ಬರು ಭಾಳ ಫ್ರೆಂಡ್ಶಿಪ್ ಚಲೋ, ಅತ್ಯಂತ ಆತ್ಮೀಯರವರು. ಏ ಹಂಗಾರೆ ಮಾನ್ಸ್ವಾಮಿಗಳು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ದಡಗ್ನ ಅವ್ರ ಮನೆಗೆ ಹೋಗ್ಬಿಟ್ರು. ದಡಗ್ನ ಮನೆಗೆ ಹೋದ ಕಾರಣ ಅದು ಲಿಂಗಾಯತರ ಮನೆಯಾಗಿತ್ತು.
ಮಾನ್ಸ್ವಾಮಿಗಳು ಎಲ್ಲ ಅದಾರ ಅಂತಾರೆ. ಅದಾರಪ್ಪ, ಬರ್ತಾರೆ ಬರ್ತಾರೆ ಬರ್ತಾರೆ, ಇಲ್ಲೇ ಇಲ್ಲೇ ಕೂಡ್ರಿ ಅಂತ ಉಚಿತಾಸನದಲ್ಲಿ ಕುಂಡ್ರಿಸಿದ್ರು. ಅವ್ರಿಗೆ ಏನಾಗಿತ್ತಂದ್ರೆ ಮುಂದೆ ಅಜ್ಜರಿಗೆ ಪೂಜೆ ಪಾದ ಪೂಜೆ ಕುಂತಿದ್ರಲ್ಲ ಅಲ್ಲಿ ಒಳಗೆ ಹೋಗೋದ್ರೊಳಗೆ ಇವ್ರು ಮಾಲಕ ಅಲ್ಲಿ ಹೋಗಿ ಅಜ್ಜರಿಗೆ ಹೇಳಕ್ಕೆ ಮುರ್ಷ ಖಾದ್ರಿ ಅಪ್ಪ ಅವ್ರು ಬಂದಾರೆ ಅಂತ ಹೇಳಕ್ಕೆ ಹೋಗ್ಕಾನ. ಅಲ್ಲಿ ಆ ರೂಮ್ನೊಳಗೆ ಒಂದ ಕುರ್ಚಿ ಹಾಕಿದ್ರು, ಮಾನ್ಸ ಒಬ್ಬರೇ ಇದ್ರು. ಅವ್ರ ಮಾಲಕರು ಅವ್ರ ಯಜಮಾನ ಅಲ್ಲಿ ಹೋಗಿ ನೋಡಾಕ ಹೇಳೋದ್ರೊಳಗೆ ಮುರ್ತುಜ ಖಾದ್ರಿ ಅವರು ಮಾನ್ಸ ಇಬ್ಬರು ಕೂಡಿ ಕುಂತಾರ. ಅಂದ್ರ ಭಾವ ಹೆಂಗಿತ್ತಂದ್ರ ಇವ್ರು ಮುಸಲ್ಮಾನ್ ಗುರುಗಳು ಇವ್ರನ್ನ ಇಲ್ಲಿ ಕುಂಡ್ರಸನು ಪೂಜಾ ಕೊಲಿಗೆ ಹೆಂಗೆ ಕರ್ಕೊಂಡು ಹೋಗೋನು ಅಂತ ಅವ್ರ ತಲೆಗಿತ್ತದ. ಅವ್ರ ತಲೆಗಿತ್ತು. ಮಾನ್ಸ್ವಾಮಿಗಳು ಏನು ಮಾಡಿದ್ರು ಅಂದ್ರೆ ಅವ್ರು ಹೋಗೋರೊಳಗೆ ಇಬ್ರು ಅಲ್ಲೇ ಕೂಡ ಕುಂತಾರೆ. ಇದು ಎಂಥ ಅದ್ಭುತವಾದಂಥ ಪವಾಡ, ಎಂತಾನ ಇದು, ಇದು ವಿಸ್ಮಯ ಅಂದ್ರೆ ವಿಸ್ಮಯ ಇಂಥವೆಲ್ಲ ರೀ. ಅದಕ್ಕಾಗಿ ಇಂಥ ಗಟ್ಟಿಯಾದಂಥ ಆತ್ಮಗಳು, ಎಂಥ ಪವಿತ್ರವಾದಂಥ ಆತ್ಮಗಳು, ಅಖಂಡತ್ವ ಅಂತ ಕರೀತಾರೆ. ಸೃಷ್ಟಿ ಅಂದ್ರೆ ಅಖಂಡ. ಅದಕ್ಕಾಗಿ ಆ ಸೃಷ್ಟಿಯಿಂದ ಹುಟ್ಟಿದಂಥ ಎಲ್ಲ ಜೀವಿಗಳಲ್ಲಿ ಅಖಂಡ ತತ್ವ ಎಲ್ಲರಲ್ಲಿ ಒಂದೇ ಇರ್ತೈತಿ. ಅದನ್ನು ಯಾರು ದರ್ಶನ ಮಾಡ್ಕೊಂಡಿರ್ತಾರೆ, ಯಾರು ಅದನ್ನು ಮುಟ್ಟಿರ್ತಾರೆ, ಅವ್ರಿಗೆ ಏನಾಗೈತಲ್ಲ ಅದು ಎಲ್ಲ ಒಂದಾಗಿ ಅಲ್ಲೇ ನಮ್ಮ ಪವಾಡ ಸದೃಶವಾಗಿ ನಿಂತು ಹೋಗ್ಬಿಡ್ತೈತೆ ಅದು.
ಪಡ್ಕೊಂಡಿರ್ತಾರೆ ಅವರು.
ಅದಕ್ಕೆ ಅದನ್ನು ಅಂತರಂಗದಲ್ಲಿ ನಾವು ಅದನ್ನು ಕಾಣ್ಕೋಬೇಕು. ಅದಕ್ಕಾಗಿ ಇಷ್ಟು ಚಲೋ ಆತ್ಮೀಯತೆ ಇದ್ರಲ್ಲ ಅವರು, ಇಬ್ಬರು ಕೂಡ ವಾಕಿಂಗ್ ಹೋಗಿದ್ರು ಅವ್ರು, ದಿನ ಇಬ್ಬರು ಕೂಡ ವಾಕಿಂಗ್ ಹೋಗಿದ್ರು ಅವರು. ಅವಾಗ ವಾಕಿಂಗ್ ಹೋಗುವ ಹೊತ್ನ್ಯಾಗ ಏನಾತಂತಂದ್ರೆ ಮುರ್ತುಜ ಖಾದ್ರಿ ಶರಣರು ಏನು ಹೇಳಿದ್ರು, ಮಾಂತಪ್ಪಗಳ ನಾನು ಲಿಂಗೈಕ್ಯ ಆದಾಗ ನೀವು ನನ್ನ ಸಮಾಧಿಗೆ ಬಂದು ನೀವು ನನಗೆ ಇದು ಹಾಕಬೇಕು ಅಂತ ಹೇಳಿದ್ರು ಅವರು. ಏ ಯಾರು ಬೇಡ ಅಂತಾರಪ್ಪ, ಖಂಡಿತವಾಗಿ ನಾ ಬರ್ತೀನಿ ಅಂತಂದ್ರು. ಅಂದಾಗ ಹಂಗಾರೆ ನೀವು ನಾ ಅಕಸ್ಮಾತ್ ಲಿಂಗದೊಳಗೆ ಆದೆ ಅಂದ್ರೆ ನೀವು ಬಂದು ನನಗೆ ಮಣ್ಣು ಹಾಕ್ಬೇಕು ನೋಡ್ರಿ ಅಂತಂದ್ರು ಅವ್ರು. ಯಾರು ಮಾತು ಸ್ವಾಮಿಗಳು. ಅಂದ್ಗಳ ಏ ಆಯ್ತು ಬರ್ತೇನೆ ಅಂತ ಅಂದ್ಬಿಟ್ರು. ನೋಡ್ರಿ, ಮೊದಲೇನಾಯ್ತು, ಮುರ್ತುಜ ಖಾದ್ರಿ ಶರಣರು ಲಿಂಗದೊಳಗೆ ಆಗ್ಬಿಟ್ರು. ಫಸ್ಟ್ಗೆ ಅವರ ಲಿಂಗದೊಳಗೆ ಆದ್ರು. ಲಿಂಗದೊಳಗೆ ಆದಮೇಲೆ ಮುಂದೆ ಹಿಂಗೆ ಮಾಂತ ಸ್ವಾಮಿಗಳು ಅಂತ ಅಲ್ಲಿಗೆ ಹೋದರು, ಸಮಾಧಿಗೆ ಹೋದರು, ಎಲ್ಲ ಹೂ ಪರಿಶ್ಮಾರಿ ಗೌರವ ಸ್ವಾಮಿ ಎಲ್ಲ ಮುಗೀತು. ಮುರ್ತುಜ ಖಾದ್ರಿ ಲಿಂಗದೊಳಗೆ ಆಗ್ಬಿಟ್ರಲ್ಲ. ಮತ್ತೆ ಮುಂದೇನಂತ ಮಹಾಂತಪ್ಪಗಳು ಮುಂದೆ 4 ವರ್ಷ ಅಂತ ಲಿಂಗದೊಳಗೆ ಆದ್ರು. ಅವು ಮುರ್ತುಜ ಖಾದ್ರಿ ಶರಣರು ಬಂದು ಗೌರವ ಸಲ್ಲಿಸ್ಬೇಕಲ್ಲ ಮತ್ತೀಗ ಅವ್ರಿಲ್ಲಲ್ಲ ಈಗ. ಇಲ್ಲ ಅನ್ನುವಂಗಿಲ್ಲ ಮಹಾತ್ಮರಿಗೆ, ನಾವು ಇಲ್ಲ ಅನ್ನುವಂಗಿಲ್ಲ ಮಹಾತ್ಮರಿಗೆ. ಅವರು ದಫನ ಮಾಡಿದ್ರು, ದಫನ ಮಾಡಿ ಮುಗೀತು. ಮುಗಿದ ಮ್ಯಾಗ ಸುಂಟ್ರ ಗಾಳಿ ಬೀಸ್ತು, ಸಿಕ್ಕಾಪಟ್ಟೆ ಸುಂಟ್ರ ಗಾಳಿ ಬೀಸ್ತು, ಗರ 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 ಹೊಡೆದು ಸುಂಟ್ರ ಗಾಳಿ ಬೀಸಿ ಏನು ಮಾಡ್ತಂದ್ರೆ ಆ ಸಮಾಧಿ ಮೇಲೆ ಅದು ಇದು ಮಾಡಿ ಬಂದಿದ್ರಲ್ಲ, ದಫನ ಮಾಡಿದ್ರಲ್ಲ, ಎಲ್ಲರೂ ಜನ ಅದಾರ. ಆ ಸುಂಟ್ರ ಗಾಳಿ ಇದು ಮಣ್ಣು ಐತಲ್ಲ, ಚಲೋತ್ನಾಗ ಮಣ್ಣು, ಎಲ್ಲ ಮಣ್ಣು ಹೋಗಿ ಆ ಸಮಾಧಿ ಮೇಲೆ ಬಿದ್ದುಬಿಡ್ತು. ಇಷ್ಟು ಮಣ್ಣು ಅಲ್ಲಿ ಹೋಗಿ ಸಮಾಧಿ ಮೇಲೆ ಇಷ್ಟು ಉಪ್ಪರ ಸಮಾಧಿ ಇಷ್ಟಿದ್ರೆ ಆ ಸಮಾಧಿ ಮೇಲೆ ಇಷ್ಟು ಉಪ್ಪರ ಮಣ್ಣು ಬಿದ್ದುಬಿಡ್ತೀವಿ. ಅವಾಗ ಎಲ್ಲಾರು ಅಂದ್ರೆ ಮುರ್ತುಜ ಖಾದ್ರಿ ಶರಣರು ಬಂದು ಅಜ್ಜ ಹಾಕಿದ್ರು ನೋಡ. ಹಿಂಗ ಮಹಾತ್ಮರು ಇವತ್ತಿಗೆ ಆದರೂ ಕೂಡ ಮಹಾಂತಪ್ಪಗಳನ್ನು ಲಿಂಗದೊಳಗೆ ಇಲ್ಲ, ಮುರ್ತುಜ ಖಾದ್ರಿಯವರು ಶರಣರು ಲಿಂಗದೊಳಗಾಗಿಲ್ಲ. ಅವರಿಬ್ಬರು ಜೀವಂತವಾಗಿ ಚೈತನ್ಯ ಮೂರ್ತಿಗಳಾಗಿದ್ದಾರೆ. ಅದಕ್ಕೆ ಅವರಿಬ್ಬರು ಅದಾರ ಅಂತ, ಅವ್ರಿಲ್ಲ ಅಂತ ಯಾರು ನಾವು ತಿಳ್ಕೊಂಡೇವಿ ಅಂದ್ರೆ ಅದು ನಮ್ಮ ಅಜ್ಞಾನ. ಅದಕ್ಕಾಗಿ ಅವ್ರು ಅದಾರ, ಅವರ ಸಾಕ್ಷಿಯಾಗಿನೇ ನಡ್ಕೋಬೇಕು. ನಾವೇನಾದರೂ ನಮ್ಮ ಮನುಷ್ಯರು ನಾವೆಲ್ಲ ಅಜ್ಞಾನಿಗಳಿರ್ತೇವೆ, ದೊಡ್ಡವ್ರಿಗೆ ನೆಲಕಂಗಿಲ್ಲ ನಮಗ. ಆದ್ರೆ ದೊಡ್ಡವ್ರ ಆಜ್ಞೆಯನ್ನು ಮೀರಬಾರ್ದು ಅಷ್ಟೆ. ನಮಗೆ ಅವ್ರ ಎತ್ತರಕ್ಕೆ ಹೋಗಕ್ಕೆ ಆಗದೆ ಹೋದ್ರು ಒಂದು ಜ್ಞಾನ ಏನಂತಂದ್ರೆ ಅವ್ರ ಆಜ್ಞೆಯನ್ನು ಮೀರಬಾರ್ದು ಅನ್ನುವಂಥ ಜ್ಞಾನ ಇತ್ತಂದ್ರೆ ಸಾಕು, ಅವ್ರು ತಮ್ಮ ಜೊತೆ ಕರ್ಕೊಂಡ್ಬಿಡ್ತಾರೆ ಅವ್ರನ್ನ. ನಮ್ಮ ಆಜ್ಞೆ ಮೀರಂಗಿಲ್ಲ ಅನ್ನೋ ಗೊತ್ತಾತಂದ್ರೆ ಆ ಶಿಷ್ಯನ ತಮ್ಮ ಜೊತೆಗೆ ಇಟ್ಕೊಂಡ್ಬಿಡ್ತಾರೆ ಅವ್ರು. ಅದಕ್ಕಾಗಿ ಅಂಥದನ್ನು ನಾವು ಮಾಡ್ಕೊಂಡು ಹೋಗೋದೊಂದೇ ನಮ್ಮ ಕೆಲಸ. ಅವ್ರು ಅದಾರ, ಇಬ್ಬರು ಉಭಯತರು ಅದಾರ ಅನ್ನುವಂಥ ಒಂದು ಸದ್ಭಾವನೆ ಇಟ್ಟುಕೊಂಡು ನಮ್ಮನ್ನು ನೋಡಕತ್ತಾರ, ನಮ್ಮನ್ನು ಗಮನಿಸ್ತಾರ ಅನ್ನುವಂಥ ಭಾವನೆಯಿಂದ ನಾವು ಅತ್ಯಂತ ಭಕ್ತಿಯಿಂದ ನಾವು ನಮ್ಮ ಜೀವನ ಸಾರ್ಥಕ ಆಕತಿ. ಆ ಇತಿಹಾಸವನ್ನು ಓದಿದವರು, ಆ ಇತಿಹಾಸವನ್ನು ನೋಡಿದವರು ಇವತ್ತು ನಮ್ಮ ಉಸ್ಮಾನ್ ಹನುಮಾನ್ ಶರಣರು. ಅದಕ್ಕಾಗಿ ಹೊಳ್ಳಿ ಇತಿಹಾಸ ಮರುಕಳಿಸ್ಲಿ, ಅದು ಆ ಬಾಂಧವ್ಯ ಇನ್ನೂ ಸದಾಕಾಲ ಸಾವಿರ ವರ್ಷ ಮುಂದುವರಿಲಿ ಅನ್ನುವಂಥ ಒಂದು ಪ್ರಜ್ಞೆಯಿಂದ ಇವತ್ತಿನ ದಿವಸ ನಮ್ಮ ಅಂಜುಮನ್ ಇಸ್ಲಾಂ ಸಂಸ್ಥೆ ಕ್ರಿಯಾಶೀಲ ಅಧ್ಯಕ್ಷರು ನಮ್ಮ ಉಸ್ಮಾನ್ ಗನಿ ಹುಮ್ನಾಬಾದ್ ಶರಣರು, ನಮ್ಮ ಖಾಜಿ ಶರಣರು, ಇವರೆಲ್ಲರೂ ಹಿರಿಯರು, ನಮ್ಮ ಶರಣರು, ದೈವಿ ಪುರುಷರು, ಇವರೆಲ್ಲರೂ ಕೂಡ್ಕೊಂಡು ಎಲ್ಲ ಯುವಕರಿಗೆಲ್ಲ ಹೇಳ್ಕೊಂಡು ಇವತ್ತಿನ ದಿವಸ ಮಹಾನ್ ಸ್ವಾಮಿ ಜಾತ್ರೆ ದಿವಸ ನಾವೆಲ್ಲರೂ ಹೋಗಿ ಶುಭಾಶಯ ಹೇಳಿ ಬರೋಂಬ ಅನ್ನೋದು ಒಂದು ಅದ್ಭುತವಾದಂಥ ಒಂದು ಮನಸ್ಸು, ಅದು ದೊಡ್ಡ ಮನಸ್ಸು ಅದು. ಅದಕ್ಕಾಗಿ ಅದು ಅದು ನಿರಂತರವಾಗಿ ಅದು ಮುಂದುವರಿಲಿ. ಎಲ್ಲ ಕೂಡ ನಾವು ಅಲ್ಲಿ ಇದಕ್ಕೆ ಉರುಸಿಗೆ ಬರ್ತೀನಿ, ನೀವು ಇಲ್ಲಿಗೆ ಬರ್ತೀರಿ. ಎಲ್ಲ ಈಗೆಲ್ಲ ಎಷ್ಟು ಜನ ಗದ್ದಿಗೆ ಬಂದು ಹೊಕ್ಕಾರ, ಇವರೆಲ್ಲ ಇದಕ್ಕೆ ಗಾದ್ರಿ ಅಪ್ಪ ಅವ್ರು ಇದಕ್ಕೆ ಬಂದು ಸಮಾಧಿಗೆ ಬಂದು ಹೊಕ್ಕಾರ. ಹಿಂಗಾಗಿ ಇದು ಯಾವತ್ತೂ ಈ ಬಾಂಧವ್ಯ ಎಂದೂ ಅಳಗಂಗಿಲ್ಲ. ಅದಕ್ಕಾಗಿ ಬಾಂಧವ್ಯ ನಿರಂತರವಾಗಿ ಇಡೀ ದೇಶಕ್ಕನ ಮಾದರಿಯಾಗಿ ಈ ಬಾಂಧವ್ಯ ದೇಶದ ತುಂಬ ಹಿಂಗೆ ಇದು ಹಬ್ಬಲಿ ಅಂತ ಹೇಳಿ ಮಾತನ್ನು ಮುಗಿಸ್ತೀನಿ. ಶರಣ.
ಆದರಣೀಯ ಗೌರವಾನ್ವಿತ ಕರ್ನಾಟಕ ರಾಜ್ಯ ಸರ್ವ ಸಮಾಜಕ್ಕೆ ತಿಳಿಸೋದೇನೆಂದರೆ, ಇಂದು ದಿನಾಂಕ 18/8/2025ರಂದು ಇಳಕಲ್ಲಿನ ಶ್ರೀಮಠದ ಮಹಾಂತ ಶಿವಯೋಗಿಗಳ ಮಹಾಂತ ಜಾತ್ರೆಯನ್ನ ಆಚರಿಸ್ತಾ ಇದ್ದೇವೆ. ನಗರದ ಅಂಜುಮನ್ ಸಂಸ್ಥೆ ವತಿಯಿಂದ ಮತ್ತು ಇಳಕಲ್ ನಗರದ ಗಣ್ಯಮಾನ್ಯರಿಂದ ಇಂದು ಶ್ರೀಮಠಕ್ಕೆ ಭೇಟಿ ಕೊಟ್ಟು ಗುರುಮಹಾಂತ ಸ್ವಾಮಿಗಳಿಗೆ ಆ ಕಾಲು ಒರೆಸಿ ಹಾರನ್ನು ಹಾಕಿ ಶುಭಾಶಯವನ್ನು ಕೋರಲಾಯಿತು. ಇದು ಕೋಮು ಸೌಹಾರ್ದತೆಯ ಸಂಗಮವಾಗಿದೆ. ಇದು ಸುಮಾರು 3-4 ವರ್ಷಗಳಿಂದ ನಡೆಯುತ್ತಾ ಬಂದಿದ್ದು, ಮುಂದಿನ ಪೀಳಿಗೆಗೆ ಇದೊಂದು ಪರಂಪರೆ ನಡೀತಾ ಬರಲಿ ಅನ್ನುವಂತ ಹಾರೈಸಿ ಇಂದು ಗುರುಮಹಾಂತ ಸ್ವಾಮಿಗಳಿಗೆ ಇಡೀ ಮುಸ್ಲಿಂ ಸಮಾಜದ ಪರವಾಗಿ ಶುಭಾಶಯಗಳನ್ನು ಕೋರಲಾಯಿತು. ಮಹಾಂತ ಸ್ವಾಮಿಗಳು ಈ ಶುಭಾಶಯವನ್ನು ಗೌರವಿಸಿ ಸ್ವೀಕರಿಸಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.